ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಕಾಂಬ್ಳಿ ಅವರ ಈ ವೈರಲ್ ವಿಡಿಯೋ ನನಗೆ ತುಂಬ ಡಿಸ್ಟರ್ಬೆನ್ಸ್ ಮಾಡಿದೆ. ನಾನು ಆಳವಾದ ಯೋಚನೆಗೆ ಹೋಗ್ಬಿಟ್ಟೆ. ಮನುಷ್ಯರು ಹೇಗಿದ್ದವರು ಹೇಗಾಗ್ತಾರಲ್ಲ ಅನ್ಕೊಂಡೆ. ರಮಾಕಾಂತ್ ಆಚಾರ್ಯಕರ್ ಇವರು sachin ಮತ್ತು ಕಾಂಬ್ಳಿ ಅವರ ಕೋಚ್. ಇವರ ಅಗಲಿಕೆಯ ಪ್ರೇಯರ್ ಮೀಟಿಂಗ್ನಲ್ಲಿ sachin ಮತ್ತು ಕಾಂಬ್ಳಿ ಅವರ ಈ ಕ್ಲಿಪ್ ನೋಡಿ ನನಗಂತೂ ಹೊಟ್ಟೆನೇ ಉರಿದೋಗ್ಬಿಡ್ತು. ಇವತ್ತು ನಾನು sachintendulkar ಮತ್ತು ಕಾಂಬ್ಳಿ ಅವರ ಆಳವಾದ ಗೆಳೆತನದ ಬಗ್ಗೆ ಹೇಳಲಿದ್ದೇನೆ. ಒಂದೇ ಸ್ಕೂಲ್ನಲ್ಲಿದ್ದ ಕಾಂಬ್ಳಿ ಮತ್ತು sachin ರವರು ಒಬ್ಬರನ್ನೊಬ್ಬರು ಭೇಟಿಯಾಗಿರುವುದು ರಮಾಕಾಂತ್ ಆಚಾರ್ಯ ಅವರ ಕ್ರಿಕೆಟ್ ಅಕಾಡೆಮಿಯಲ್ಲಿ. sachin ರವರು 1973ರಲ್ಲಿ ಜನಿಸಿದ್ರೆ, ವಿನೋದ್ ಕಾಂಬ್ಳಿ ಅವರು 1972ರಲ್ಲಿ ಜನಿಸಿದ್ದಾರೆ. ಇಬ್ಬರು ಆಲ್ಮೋಸ್ಟ್ ಸೇಮ್ ಏಜ್ ಅವರು. ಇಬ್ಬರು ಮುಂಬೈಯಲ್ಲೇ ಹುಟ್ಟಿದವರು. ಇಬ್ಬರು ಕೂಡ ಮಹಾರಾಷ್ಟ್ರನಾಗಿದ್ದಾರೆ. ಇಬ್ಬರ ಕೋಚ್ ಕೂಡ ಒಬ್ಬರೇ, ಇಬ್ಬರ ಗುರಿ ಮಾತ್ರ ಒಂದೇ. ಆದ್ರೆ ವಿಧಿ ಮಾತ್ರ ಇಬ್ಬರ ಜೀವನದ ದಿಕ್ಕನ್ನೇ ಬದಲಾಯಿಸಿದೆ. ಕಾಂಬ್ಳೆ ಅವರ ಬಡ ಕುಟುಂಬ. ಅವರ ತಂದೆಯ ಹೆಸರು ಗಣಪತ್ ಕಾಂಬ್ಳೆ. ಮಕ್ಕಳು ಕ್ರಿಕೆಟ್ ಕರಿಯರ್ ಚೂಸ್ ಮಾಡುವುದು 90ರ ದಶಕದಲ್ಲಿ ಎಲ್ಲಾ ಪ್ಯಾರೆಂಟ್ಸರ ಒಂದು ಡ್ರೀಮ್ ಆಗಿತ್ತು. ಅದನ್ನೇ ಕಾಂಬ್ಳೆ ಅವರ ತಂದೆ ಕೂಡ ಮಾಡಿದ್ದಾರೆ. ಬಾಲ್ಯದ ಮುಗ್ಧತೆಯಲ್ಲಿ ಶುರುವಾದ ಇವರಿಬ್ಬರ ಗೆಳೆತನದ ಕತೆ ಬಹಳ ರೋಚಕವಾಗಿದೆ. sachinನ ಒಳ್ಳೆ ಸಿಚುವೇಶನ್ಗೆ, ಕಾಂಬ್ಳಿ ಅವರ ಬ್ಯಾಡ್ ಸಿಚುವೇಶನ್ಗೆ ಇವರಿಬ್ಬರ ಲಕ್ ಕಾರಣವಾಗಿರ್ಬೋದಾ? 1988ರಲ್ಲಿ ನಡೆದಂತಹ ಸ್ಕೂಲ್ ಟೂರ್ನಮೆಂಟ್ ಅಲ್ಲಿ ಇಬ್ಬರು ಜೊತೆಯಾಗಿ 664 ರನ್ ಮಾಡಿ ಬಾಂಬೆಯಲ್ಲಿ ಫೇಮಸ್ ಆಗ್ಬಿಟ್ರು. ಕಾಂಬ್ಳಿ ಅವರು 349 ರನ್ ಮಾಡಿದ್ರೆ, sachin ಅವರು 326 ರನ್ ಮಾಡಿದ್ರು. ಇದರ ನಂತರ ಇವರಿಬ್ಬರ ಗೆಳೆತನವು ಇನ್ನಷ್ಟು ಆಳವಾಗಿ ಬೇರೂರುತ್ತಾ ಹೋಯಿತು. ಇಬ್ಬರು ಜೊತೆಯಾಗಿ ಭಾರತೀಯ ಕ್ರಿಕೆಟ್ ತಂಡಕ್ಕೆ ಆಡುವ ಕನಸು ಹೊತ್ತು ಮುನ್ನುಗ್ತಾ ಹೋಗ್ತಾರೆ. ಕಾಂಬ್ಳಿಯವರು ಟೆಸ್ಟ್ ಕ್ರಿಕೆಟ್ ಮ್ಯಾಚ್ನಲ್ಲಿ ಶತಕದ ಮೇಲೆ ಶತಕ ಬಾರಿಸಿ ಮುನ್ನುಗ್ತಾ ಹೋಗ್ತಾರೆ. ಕಾಂಬ್ಳಿಯವರ ಆಕ್ರಮಣಕಾರಿ ಬ್ಯಾಟಿಂಗ್ ಸ್ಟೈಲಿಂದ ಅವರು sachinಕ್ಕಿಂತಲೂ ಆ ಸಮಯದಲ್ಲಿ ಉನ್ನತ ಸ್ಥಾನದಲ್ಲಿದ್ದರು. 1994ರಲ್ಲಿ ಅವರ ಹುಟ್ಟುಹಬ್ಬದ ದಿನನೇ ಶತಕ ಬಾರಿಸಿ ಕಾಂಬ್ಳಿಯವರು ಮತ್ತೆ ಸುದ್ದಿಗೆ ಬರ್ತಾರೆ. ಆ ಸಮಯದಲ್ಲಿ ಕಾಂಬ್ಳಿಯವರ ಜನಪ್ರಿಯತೆ sachinಕ್ಕಿಂತಲೂ ಜಾಸ್ತಿಯಾಗಿತ್ತು. ಕಾಂಬ್ಳಿಯವರ ಜನಪ್ರಿಯತೆ ಎಷ್ಟು ವೇಗವಾಗಿ ಏರಿತೋ ಅಷ್ಟೇ ವೇಗವಾಗಿ ಕೆಳಗಿಳಿದು ಬಿಡ್ತು.
ಸಣ್ಣ ವಯಸ್ಸಲ್ಲಿ ಫೇಮ್, ಮನಿ, ಸೆಲೆಬ್ರಿಟಿ ಸ್ಟೇಟಸ್ ಇದೆಲ್ಲ ಅವರನ್ನು ಅಹಂಕಾರದ ಕಡೆಗೆ ಎಳೆದೊಯ್ಯಲು ಶುರು ಮಾಡಿತು. sachin ಅವರು ತಮ್ಮ ಶಿಸ್ತಿನ ಜೀವನದಿಂದ ಉತ್ತುಂಗಕ್ಕೆ ಏರ್ತಾ ಹೋದರು. sachin ಅವರು ಕ್ರಿಕೆಟ್ ಬಿಟ್ಟರೆ ಬೇರೆ ಯಾವುದರ ಬಗ್ಗೆ ತಲೆನೇ ಕೆಡಿಸಿಕೊಳ್ಳಿಲ್ಲ. ಕಾಂಬ್ಳಿ ಅವರು ಲಾಸ್ಟ್ ಟೆಸ್ಟ್ ಮ್ಯಾಚ್ 95ರಲ್ಲಿ ಆಡಿದ್ರೆ ಒನ್ ಡೇ ಮ್ಯಾಚ್ 2000ದಲ್ಲಿ ಕೊನೆಗೊಳಿಸಿದರು. ಆಮೇಲೆ ಅಶಿಸ್ತು ಮತ್ತು ಕಳಪೆ ಪ್ರದರ್ಶನಕ್ಕಾಗಿ ಅವರನ್ನು ಟೀಮ್ ಇಂಡಿಯಾದಿಂದ ಹೊರಗಿಡಲಾಯಿತು. 104 ಒನ್ ಡೇ ಮತ್ತು 17 ಟೆಸ್ಟ್ ಮ್ಯಾಚ್ಗಳನ್ನ ಅವರು ತಮ್ಮ ಕ್ರಿಕೆಟ್ ಕರಿಯರ್ ಅಲ್ಲಿ ಆಟವಾಡಿದ್ರು. 35 ಸೆಂಚುರಿ ಮತ್ತು 20 ಹಾಫ್ ಸೆಂಚುರಿ ಬಾರಿಸಿದ್ರು. ನೋಯ್ಲಾ ಲಾಯ್ಸ್ ಎನ್ನುವ ಪುಣೆಯ ಹೋಟೆಲ್ ರಿಸೆಪ್ಷನ್ ಅನ್ನು ಪ್ರೀತಿ ಮಾಡಿ ಮದುವೆಯಾಗುತ್ತಾರೆ. ನೋಯ್ಲಾ ಅವರ ಜೊತೆ ನಡೆದ ಮದುವೆ ಕೂಡ ಜಾಸ್ತಿ ದಿನ ಉಳಿಯಲ್ಲ. ಆಮೇಲೆ ಮಾಡೆಲ್ ಆಂಡ್ರಿಯಾರವರನ್ನ ಮತ್ತೊಮ್ಮೆ ಮದುವೆಯಾಗುತ್ತಾರೆ. ಆಂಡ್ರಿಯಾ ಜೊತೆ ಮದುವೆಯಾದ ಕಾಂಬ್ಳಿ ಅವರಿಗೆ ಒಂದು ಮಗು ಕೂಡ ಇದೆ. ಈ ರಿಲೇಶನ್ಶಿಪ್ ಕೂಡ ಜಾಸ್ತಿ ದಿನ ಉಳಿಯಲ್ಲ. ತೆಂಡೂಲ್ಕರ್ ಅವರು ಅಂಜಲಿ ಎನ್ನುವ ಡಾಕ್ಟರ್ ಅವರನ್ನು ಮದುವೆಯಾಗುತ್ತಾರೆ. ಉತ್ತಮ ಜೀವನ ಸಂಗಾತಿಯ ಆಯ್ಕೆ, ಹಣ ಫೇಮ್ನ ಅಹಂಕಾರ ತಲೆಗೆ ಹತ್ತದೆ ಶಿಸ್ತಿನ ಜೀವನ, ಶಾಂತ ಸ್ವಭಾವ ಇವೆಲ್ಲವೂ ತೆಂಡೂಲ್ಕರ್ ಅವರು ಸರಿಯಾದ ಜೀವನ ಕಟ್ಟಿಕೊಳ್ಳುವಂತೆ ಮಾಡಿದೆ. ಕಾಂಬ್ಳಿ ಅವರ ಅಗ್ರೆಸಿವ್ ನೇಚರ್ ಬಗ್ಗೆ ತೆಂಡೂಲ್ಕರ್ ಅವರು ಕೌನ್ ಬನೇಗಾ ಕರೋಡ್ಪತಿಯಲ್ಲಿ ಅಮಿತಾಬ್ ಜೊತೆ ರಿವೀಲ್ ಮಾಡಿದ್ರು. 2009ರಲ್ಲಿ ಕಾಂಬ್ಳಿಯವರು ಮೀಡಿಯಾಕ್ಕೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಈ ಹೇಳಿಕೆಯಿಂದ ಕಾಂಬ್ಳಿ ಮತ್ತು ತೆಂಡೂಲ್ಕರ್ ಅವರ ಗೆಳೆತನದಲ್ಲಿ ಬಿರುಕು ಉಂಟಾಗುತ್ತೆ. ನನ್ನ ಕಷ್ಟದ ಕಾಲದಲ್ಲಿ ತೆಂಡೂಲ್ಕರ್ ಅವರು ನನಗೆ ಸಹಾಯ ಮಾಡಿಲ್ಲ. ನನ್ನನ್ನು ಟೀಮ್ನಿಂದ ಹೊರ ಹಾಕುವಾಗ ತೆಂಡೂಲ್ಕರ್ ಅವರು ಜನಪ್ರಿಯತೆಯ ಉತ್ತುಂಗದಲ್ಲಿದ್ದರು. ಆವಾಗ ಅವರು ನನ್ನನ್ನು ಉಳಿಸಿಕೊಳ್ಬೋದಿತ್ತು, ಆದ್ರೆ ಅವರು ಆ ರೀತಿ ಮಾಡಿಲ್ಲ. ಆಮೇಲೆ ಪ್ಯಾಚಪ್ ಮಾಡ್ಕೊಂಡ್ರು ಕೂಡ ತೆಂಡೂಲ್ಕರ್ ಅವರಿಗೆ ಕಾಂಬ್ಳಿಯವರ ಈ ಹೇಳಿಕೆಯಿಂದ ಮನಸ್ಸಿನಲ್ಲಿ ಕಹಿ ಹಾಗೆ ಉಳಿದುಕೊಂಡ್ಬಿಡ್ತು. ಅದಕ್ಕೆ ಹೇಳ್ತಾರೆ ನೋಡಿ ತಿಳಿದವರು, ನಮ್ಮ ರಕ್ತ ಬಿಸಿ ಇರುವಾಗ, ಯೌವನ ಇರುವಾಗ ನಾಲಿಗೆಯನ್ನು ಹರಿಬಿಡಬಾರ್ದು. ಯೌವನ ಇದೆ ಅಂತ ಹೇಳಿ ನಾವು ನಮ್ಮ ಬಂಧು ಬಳಗ ಸ್ನೇಹಿತರ ಜೊತೆ ವಿರೋಧವನ್ನು ಕಟ್ಟಿಕೊಳ್ಬಾರ್ದು. ಯಾಕೆಂದ್ರೆ ನಮ್ಮ ಜೀವನ ಮುಂದೆ ಯಾವ ತಿರುವು ಪಡೆಯುತ್ತೋ ನಮಗೆ ಗೊತ್ತಿರಲ್ಲ. ನಮ್ಮ ಸುಖದ ಕಾಲದಲ್ಲಿ ಇದ್ದಂತಹ ಗೆಳೆಯರು ನಮ್ಮ ಕಷ್ಟದ ಕಾಲದಲ್ಲಿ ಇರಬೇಕಾದ್ರೆ ಅವರ ಜೊತೆ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡುವ ಅಗತ್ಯವಿದೆ. ಕಾಂಬ್ಳಿಯವರು ತೆಂಡೂಲ್ಕರ್ ಅವರನ್ನು ತಲೆ ಸವರುವ ಈ ವಿಡಿಯೋವು ಕಾಂಬ್ಳಿಯವರು ಗೆಳೆಯನನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅಂತೇಳಿ ತೋರಿಸ್ತಾ ಇದೆ. ಅದೇ ನೋಡಿ ಗೆಳೆತನ ಅಂದ್ರೆ. ಕಹಿ ಮರೆತು ಈ ಕುಚುಕು ಗೆಳೆಯರು ಒಂದಾಗಿರ್ಲಿಂತ ಹಾರೈಸೋಣ.